ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ಅಭಿನಯಿಸಿದ ಯುಐ ಚಿತ್ರದ ಪ್ರಚಾರಕ್ಕಾಗಿ ಉಪೇಂದ್ರ ಹಾಗೂ ನಿರ್ಮಾಪಕ ಕೆ ಪಿ ಶ್ರೀಕಾಂತ್ ನಾಳೆ ಹುಬ್ಬಳ್ಳಿಗೆ ಆಗಮಿಸಲಿದ್ದಾರೆ ಎಂದು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ಸಂಗೊಳ್ಳಿ ರಾಯಣ್ಣ ಹಿತರಕ್ಷಣಾ ಸಮಿತಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಅಭಿಮಾನಿಗಳ ಸಂಘದ ಅಧ್ಯಕ್ಷ ವಿಜಯಕುಮಾರ್ ಅಪ್ಪಾಜಿ ತಿಳಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಳೆ ಮುಂಜಾನೆ ಹತ್ತು ಗಂಟೆಗೆ ಹುಬ್ಬಳ್ಳಿಯ ಬಿವಿಬಿ ವಿದ್ಯಾನಗರದ ಕಾಲೇಜಿನ ಆವರಣದಿಂದ ಮಾದಕ ವ್ಯಸನ ಜಾಗೃತಿ ಅಭಿಯಾನ, ನಂತರ ಶಿರೂರು ಪಾರ್ಕಿನ ತೋಳನಕೆರೆಯಲ್ಲಿ ಹತ್ತಾರು ಸಾವಿರಾರು ಅಭಿಮಾನಿಗಳ ಸಮ್ಮುಖದಲ್ಲಿ ಪ್ರಚಾರ ಕಾರ್ಯ ನಡೆಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅವರ ಅಭಿಮಾನಿಗಳು ಮತ್ತು ಹಿತೈಷಿಗಳು ಪಾಲ್ಗೊಳ್ಳಲಿದ್ದು, ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಜರುಗಲಿದೆ ಎಂದರು.
ಬರುವಂತಹ ನಮ್ಮ ಗಂಡು ಮೆಟ್ಟಿನ ನಾಡಿನ ಹುಬ್ಬಳ್ಳಿಗೆ ನಾಳೆ ಆಗಮಿಸ್ತಾ ಇದ್ದಾರೆ. ಆಗಮಿಸುವ ವಿಚಾರದಲ್ಲಿ ಟಗರು ಫಿಲ್ಮಿನ ಪ್ರೊಡ್ಯೂಸರ್ ಆದ ಕೆ ಪಿ ಶ್ರೀಕಾಂತ್ ಅವರು ಅವ್ರ ಜೊತೆ ಆಗಮಿಸ್ತಾ ಇದ್ದಾರೆ. ಯಾಕಂದ್ರೆ ಯು ಎ ಯು ಐ ಅನ್ನುವಂಥ ಫಿಲ್ಮನ್ನು ಪ್ರೊಡ್ಯೂಸರ್ ನಮ್ಮ ಶ್ರೀಕಾಂತ್ ಅವರು ಮಾಡಿದ್ದಾರೆ, ಅವ್ರ ಜೊತೆ ಫಿಲ್ಮ್ ಪ್ರೊಡ್ಯೂಸರ್ ಮಾಡಿದ್ದಾರೆ. ಅದಕ್ಕೆ ಅವರು ಪುನೀತ್ ರಾಜ್ ಇವರು ಉಪೇಂದ್ರ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ನಾಳೆ ಬಿ ಯು ಬಿ ಕಾಲೇಜಿನಿಂದ ತೋಳನ್ಕೇರಿಯವರೆಗೆ ವಾದ್ಯ ಮೇಳಗಳೊಂದಿಗೆ, ಅದೇ ರೀತಿ ನಮ್ಮ ಬಿ ಯು ಬಿ ಕಾಲೇಜಿನ ಎಲ್ಲ ಸ್ಟೂಡೆಂಟ್ಗಳು ಮತ್ತು ಪುನೀ ಇವರು ಉಪೇಂದ್ರ ಅಭಿಮಾನಿಗಳ ಬಳಗದವರು, ಆಮೇಲೆ ರಾಜ್ಕುಮಾರ್ ಅಭಿಮಾನಿಗಳ ಒಕ್ಕೂಟದ ಬಳಗದವರು ಎಲ್ಲರೂ ಕೂಡಿಕೊಂಡು ನಾವು ನಾಳೆ ಹತ್ತು ಗಂಟೆಗೆ ಅವರ ಮೆರವಣಿಗೆ ಚಾಲನೆಯನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಅವರು ಸಾರ್ವಜನಿಕವಾಗಿ ಒಂದು ವಿಷಯವನ್ನು ಏರ್ಪಡಿಸ್ತಾ ಇದ್ದಾರೆ. ಏನಪ್ಪ ಅಂತಂದ್ರೆ ಈ ಹುಬ್ಬಳ್ಳಿ ಧಾರವಾಡದಲ್ಲಿ ಹೆಚ್ಚಿನ ಅವೇರ್ನೆಸ್ ಮೂಡುವಂಥದ್ದು, ಗಾಂಜಾ ಅವೇರ್ನೆಸ್, ಅದೇ ಡ್ರಗ್ಸ್ ಅವೇರ್ನೆಸ್ ಅನ್ನುವಂಥದ್ದು ಭಾಳ ಅವಳಿಯಾಗಿದೆ. ಆ ಅವಳಿಯನ್ನು ಏನು ಯುವಕರು ಯಾವ ರೀತಿ ಇರಬೇಕನ್ನುವಂಥದ್ದನ್ನು ಅವರು ಅದನ್ನು ನಾಳೆ ಉಪೇಂದ್ರ ಅವರು, ಆಮೇಲೆ ಶ್ರೀಕಾಂತ್ ಅವರು, ಕೆ ಪಿ ಶ್ರೀಕಾಂತ್ ಅವರವರು ಅದನ್ನು ಚಾಲನೆಯನ್ನು ಮಾಡ್ತಾರೆ. ಅದೇ ರೀತಿ ನಮ್ಮ ಎನ್ ಶಶಿಕುಮಾರ್ ಅವರು, ಕಮಿಷನರ್ ಅವರು ಅಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇದೆ. ಈ ಸಾರ್ವಜನಿಕವಾಗಿ ಅವೇರ್ನೆಸ್ ಇರುವಂಥದ್ದನ್ನು ಈ ಸೆಕೆಂಡರಿ ಇರ್ಬೋದು, ಆದರೆ ಮೇನ್ ಏನಪ್ಪ ಅಂತಂದ್ರೆ ಯು ಎ ಇ ಫಿಲ್ಮಿನ ಮೆರವಣಿಗೆನೇ ಅದ್ದೂರಿಯಾಗಿ ನಾವು ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಾರ್ವಜನಿಕರು ಎಲ್ಲರೂ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಕಡಿಮೆ ಅಂತಂದ್ರೂ ಹತ್ತರಿಂದ ಹನ್ನೆರಡು ಸಾವಿರ ಜನ ಪಾಲ್ಗೊಳ್ತಾ ಇದ್ದಾರೆ ಅದಕ್ಕೆ.
ಬೃಹತ್ ಹೂವಿನ ಮಾಲೆ.
ಹೌದು ಸರ್. ಹಾಂ, ಚಿತ್ರತಂಡದ ಚಿತ್ರತಂಡಲಿಂತ್ರ ಅಂತಂದ್ರೆ ಇವರೊಬ್ಬರ ಬರ್ತಾರೆ.
ಕೆ ಪಿ ಶ್ರೀಕಾಂತ್ ನಿರ್ಮಾಪಕರು.
ಯು ಐ ಏನ ಏನೈತಲ್ಲ ಫಿಲ್ಮಿನ ಪ್ರೊಡ್ಯೂಸರ್, ಆಮೇಲೆ ಅದಕ್ಕೆ ಹೀರೋ ಇದ್ದವರು ಬರ್ತಾರೆ, ಅವರಿಬ್ಬರ ಬರ್ತಾರೆ.
ಕೆ ಪಿ ಶ್ರೀಕಾಂತ್ ಅವರು.
ಇಲ್ಲ ಇಲ್ಲ ರೀ, ಅದು ಇನ್ನೂ ಫಿಲ್ಮದ ಇದನ್ನ ಆಗಿಲ್ಲ ಅಲ್ಲ. ನಾಯಕಿಯವರು ಬಂದಾಗ ಹೇಳ್ತಾರೆ ತಮಗೆ ಬಂದಾಗ ಏನಂತ ಹೇಳಿ.
ಅದು ಅದೇನೈತಲ್ಲ ಸರ, you I ಫಿಲ್ಮದ್ ಇದ್ದಾಗ ಅದೇನೈತಿ ನಮ್ಮ ಉಪೇಂದ್ರ ಅವ್ರು ಹೇಳ್ತಾರೆ ಅವಾಗ ಯಾವ ಹೀರೋಯಿನಿ ಬರ್ತಾರೆ ಏನಂತ ಹೇಳಿ.
ಹುಡುಗರು ಬರ್ಬೇಕಂದ್ರೆ ಹೀರೋಯಿನ್
ಅವಾಗ ಬಂದಾಗ ತಮಗೆಲ್ಲ ಗೊತ್ತಾಗತ್ತೆ ಏನಂತ ಹೇಳಿ.
ಬಿಸಿಲು ಜಾಸ್ತಿ ಅಂತ ಅಲ್ಲ ಅಲ್ಲ ಬಿಸಿಲು ಬಿಸಿಲು ಜಾಸ್ತಿ ಅಂತೇಳಿ ಕರ್ಸಲ್ಲ ಏನ್ ನೀವು ಹೀರೋಯಿನ್ಗಳನ್ನ?
ಏನು ಸರ್? ಏನು ಸರ್?
ಬಿಸಿಲು ಜಾಸ್ತಿ.
ಏ ಬಿಸಿಲೇನಿಲ್ರಿ, ಈಗೆಲ್ಲ ಮೋಡ ಆಗಿ ಮೋಡದ ವಾತಾವರಣ ಆಗ್ಬಿಟ್ಟೈತಿ ಒಂದು ಮೂರು ದಿವಸ.
ಮಳೆ ಬರ್ತೈತಿ.
ಅದಕ್ಕೆ ಹಂಗೇನಿಲ್ಲ, ಬಿಸಿಲಂತೇನಿಲ್ಲ.
ಮೊನ್ನೆ ಶಿವರಾಜ್ ಕುಮಾರ್ ಒಬ್ಬರನ್ನೇ ಕರ್ಸಿರಿ, ಹೀರೋಯಿನೇ ಬರಲಿಲ್ಲ.
ಇಲ್ರಿ, ಅವ್ರ ಮಿಸ್ಸಸ್ ಅವ್ರು ಬಂದಿದ್ರಲ್ರಿ
ಮಿಕ್ಸಸ್
ಅಲ್ಲ, ಅವ್ರ ಮಿಸಸ್ ಒಂದು ಹೀರೋಯಿನ್ ಇದ್ದಂಗಲ್ಲ.
ಅಲ್ಲ ಸರ. ಅಲ್ಲ, ಈಗ ಶಿವರಾಜ್ ಕುಮಾರ್ ಅವ್ರದ್ದು ಬೇರೆ ಏನ್ರಿ, ಇಲ್ಲೇ ಉಪೇಂದ್ರ ಅವ್ರದ್ದು ಬೇರೆ. ಯಾಕಂದ್ರೆ ಉಪೇಂದ್ರ ಅವ್ರು ಏನೈತಲ್ಲ, ದೇಶದೊಳಗೆ ಏನು ನಡೀತಾ ಇರುವಂಥದ್ದೆಲ್ಲ ಫಿಲ್ಮ್ಗಳನ್ನು ಮಾಡ್ತಾರೆ ಅವ್ರು. ಅಂದ್ರೆ ರಿಯಾಲಿಟಿ ಏನೇನು ನಡೆಯತೈತೆ ಅನ್ನುವಂಥದ್ದನ್ನು. ಹಂಗೆ ನಮಗೂ you I ಅನ್ನೋದು ಹಂಗೆ ಇರ್ಬೋದು ಅನಿಸ್ತತಿ. You I ಅಂತಂದ್ರೆ ಯು ಅಂತಂದ್ರೆ ನೀವು, ಐ ಅಂತಂದ್ರೆ ನಾನು, ನೀನು ನಾನು ಅನ್ನೋದಂಥದ್ದು ಕನ್ನಡ ಒಳಗೆ ಇರ್ಬೋದಲ್ಲ. ಮುಂದೆ ಅವರ ತಮಗೆ ಮಾಧ್ಯಮದೊಳಗೆ ಎಲ್ಲ ಏನು ಅನ್ನೋದು ವಿಚಾರ ಮಾಡ್ಕೊಂಡು ಅವಾಗ ಹೀರೋಯಿನಿ ಯಾರು ಇರ್ತಾರಲ್ರಿ ಅವ್ರನ್ನೂ ಕರ್ಕೊಂಬಂದು ತಮ್ಮ ಜೊತೆ ಪ್ರೆಸ್ ಮೀಟ್ ಮಾಡ್ಬೋದು ಅವರು. ಹಾಂ, ತೋಳಂಕೇರಿ. ಹಾಂ, ಅಪೋಸಿಟ್.
ಮೆರವಣಿಗೆ.
ಅಂದ್ರೆ ಬಿ ಯು ಬಿ ಕಾಲೇಜ್ಲಿಂತ್ರ ಬಿ ಯು ಬಿ ಕಾಲೇಜ್ಲಿಂತ್ರ ಏನೈತಲ್ರಿ, ವಾದ್ಯ ಮೇಳದಿಂದ ಮೆರವಣಿಗೆ ಅವ್ರಿಗೆ ಮಾಲಾರ್ಪಣೆ ಹಾಕಿ ಮಾಡ್ತೀವಿ.
ಬಿ ವಿ ಕಾಲೇಜಿಂದ ಬಿ ಬಿ ಬೃಹತ್.
ಬೃಹತ್ ಮೆರವಣಿಗೆಯಿಂದ ಅವರಿಗೆ ಅಲ್ಲಿ ಕರ್ಕೊಂಡೋಗಿ ಅದು ಅವೇರ್ನೆಸ್ ಮೂಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ನಾವು.
ಇಲ್ಲ, ಅಲ್ಲಿ ತೋಳಕೆರೆಗ ಸ್ಟೇಜ್ ಪ್ರೋಗ್ರಾಮ, ಅವೇರ್ನೆಸ್ ಪ್ರೋಗ್ರಾಮ ಇಲ್ಲಿ ಬಿ ವಿ ಕಾಲೇಜ್ನಾಗ.
ಹಾಂ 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 ಇಲ್ಲ ಇಲ್ರಿ, ಬಿ ಯು ತೋಳನಕೆರೆ ಒಳಗೆ ಮೆರವಣಿಗೆ ಮುಖಾಂತರ ಅಲ್ಲಿ ಪ್ರೋಗ್ರಾಮ್ ಮಾಡ್ತೀವಿ ರೀ.
ಇಲ್ಲ, ಬಿ
ಆದ್ರೆ B you B ಒಳಗೆ ಇರೋದು.
B B B B ಬಿ ಬಿಯಿಂದ
ಬಿ ಯು ಬಿ ಕಾಲೇಜಲ್ಲಿ ಮಾದಕ ವಸ್ತುಗಳ ನಿರ್ಮೂಲನೆ ಕುರಿತು ಜಾಗೃತಿ ಕಾರ್ಯಕ್ರಮ ಬಿ ಯು ಬಿಲ್ ಮಾಡ್ತೀರಿ.
ಹೇಳ್ರಿ. ಹಾಂ, ಬಿ ಯು ಬಿ ಅಲ್ಲಿ.
ತೋಳಕೆರೆಗೂ ಯು I
ಹಾಂ, ಮೆರವಣಿಗೆ ಬಿ ಯು ಬಿಯಿಂದ ತೋಳನಕೆರೆವರೆಗೆ ಮೆರವಣಿಗೆ.
ಮೆರವಣಿಗೆ ಮೆರವಣಿಗೆ ತೋಳಿನಕೆರೆ.
ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಇಲ್ಲೇ ಮಾತಾಡ್ತಾರೆ ಹೌದಿಲ್ಲ ಬಿ ಯು ಬಿಯಾಗ?
ಹಾಂ, ಬಿ ಬಿ
ಹಾಂ ಹಾಂ ರೀ. ಮತ್ತೇನೈತ್ರಿ ಈಗ? ಮತ್ತೇನಾದರೂ ಕೇಳೋದಿತ್ತಂದ್ರೆ ಹೇಳ್ರಿ.
ಎಲ್ಲಿ?
ಅಲ್ಲಲ್ರಿ, ಹೆಂಗೈತ್ರಿ ಈಗ?
ಅಂದ್ರೆ ಅಲ್ಲಿ ಅಲ್ಲೇ ಡ್ರಗ್ಸ್ ಹೆಚ್ಚಿಗೆ ಯೂಸ್ ಆಗತ್ತೆ. ಅಲ್ಲ, ಖರೆ ಐತಿ ನಿಮ್ಮದು, ನೀವು ನಿಮ್ಮದು ಕರೆಕ್ಟ್ ಐತಿ ಬಿಡ್ರಿ.
ಅಲ್ಲ, ಡ್ರಗ್ಸ್ ಅವೇರ್ನೆಸ್ ಬಗ್ಗೆ ಎಲ್ಲಾದರೂ ಮಾಡ್ಬೋದು ರೀ ಇವ್ರ. ಏನ್ರಿ, ಇಲ್ಲೇ ಮಾಡ್ಬೇಕಂತೇನಿಲ್ಲ. ಅಂದ್ರೆ ಈಗ ಹುಬ್ಬಳ್ಳಿಗೆ ಯು ಐದು ಏನು ಫಿಲ್ಮ್ ಇದ್ರ ಬಗ್ಗೆ ನಾವೇನು ಚಲನಚಿತ್ರದ ಬಗ್ಗೆ ಏನು ಮೆರವಣಿಗೆ ಅದು ಮಾಡ್ತಾ ಇದೀವಿ ಅಂತ ತಂದ್ಮೇಲೆ ಇಲ್ಲಿ ಹುಬ್ಬಳ್ಳಿ ಧಾರವಾಡದೊಳಗೂ ಅವೇರ್ನೆಸ್ ಮೂಡಿಸ್ಲಿ. ಶಿವರಾಜ್ ಕುಮಾರ್ ಅವ್ರು ಅಂತಲ್ಲ, ಈಗ ಯಾವುದೋ ಹೀರೋ ಬಂದ್ರೂ ನಾವು ಅದನ್ನು ಅವ ಹುಬ್ಬಳ್ಳಿ ಧಾರವಾಡದ ಯುವಕರಿಗೆ ಮಾಡ್ಬೇಕಂತೇಳಿ ವಿಚಾರ ಮಾಡತ್ತೀವಿ.
ಅಲ್ಲ ಅಲ್ಲ, ಆ ಅವೇರ್ನೆಸ್ ಅಪ್ಪಾಜಿ ಅವ್ರ, ಆ ಅವೇರ್ನೆಸ್ ಅವೇರ್ನೆಸ್ ಮೂಡಿಸೋದು ಸಂಬಂಧ ಏನಿದಿಲ್ಲ.
ಹಾಂ ಹಾಂ
ಬೇರೆ ಕಾಲೇಜ್ಗಳು ಇದ್ವು ಅಂತ ಹುಬ್ಬಳ್ಳಿ ನೂರಾರು ಕಾಲೇಜ್ ಅದಾವ, ಯಾಕೆ ಬಿ ಯು ಬಿನ ಆಯ್ಕೆ ಮಾಡ್ಕೋತೀರಿ? ಯಾಕಂದ್ರೆ ನೀವು ಹೇಳ್ದಂಗೆ ಡ್ರಗ್ಸ್ ಹೆಚ್ಚಿಗೆ ಯೂಸ್ ಮಾಡ್ತಾರ, ಹಿಂಗಾಗಿ ಅಲ್ಲೇ ಅವೇರ್ನೆಸ್ ಮಾಡ್ತೀರಿ.
ಇಲ್ಲ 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 ಇಲ್ಲ, ಹಂಗೇನಿಲ್ರಿ. ಅಂದ್ರೆ ಜಾಗೃತಿ ಮೂಡಿಸೋದ್ರ ಸಂಬಂಧ ಇದನ್ನ
ಜಾಗೃತಿ ಮೂಡಿಸೋದು.
ಹ್ಞೂ ರೀ, ನಾವ್ ಅದನ್ನ ಹೇಳಕತ್ತೀವಿ, ಜಾಗೃತಿ ಮೂಡಿಸ್ರಿ, ಬೇರೆ ಕಾಲೇಜ್ ಅದಾವಲ್ಲ,
ಮಾಡ್ತೀವಿ ರೀ.
ಅಂದ್ರೆ ಅಲ್ಲೇ ಜ- ಜನಸಂಖ್ಯೆ ಅಲ್ಲಿ
ಬಿ ಕಾಲೇಜ್
ಅಂದ್ರೆ ಹೆಂಗೈತ್ರಿ, B U B B U B college ಅಂತಂದ್ರೆ ಅಲ್ಲಿ ಒಂದೇ ಕಾಲೇಜ್ ಇಲ್ರಿ, ಬಿ ಯು ಬಿ ಐತಿ ಏನ್ರಿ, ಜಾಬಿನ್ ಐತಿ, ಕಾಡಸಿದ್ದೇಶ್ವರ ಐತಿ, ಆಮೇಲೆ ಮತ್ತು ಅದ್ರ ಹಿಂದೆ ಆ ಸಂಸ್ಥೆಗಳು ಭಾಳ ಅದಾವ.
ಜಾಸ್ತಿ ಐತಲ್ಲ.
ಅಲ್ಲ, ನೀವು ಮತ್ತೆ ಆ ರೀತಿ ಮಾಡ್ಕೊಬೇಡ್ರಿ.
ಅಲ್ಲಿ ಇರುವಂಥ ಅವೇರ್ನೆಸ್ಸಿಗೆ ನಾವು ಮೂಡೋಣ ಅಂತೇಳಿ ವಿಚಾರ ಮಾಡತ್ತೀವಿ.
ನೋಡ್ರಿ, ಬಿ ಯು ಬಿ ಕ್ಯಾಂಪಸ್ಸೇ ಬೇರೆ, ಕಾಡಸಿದ್ದೇಶ್ವರ ಕ್ಯಾಂಪಸ್ಸೇ ಬೇರೆ,
ಅಲ್ಲಲ್ರಿ, ಎಲ್ಲ ಕಾಲೇಜ್ಗಳಲ್ಲಿ ಕೂಡೋದ್ರ ಸಂಬಂಧ ನಾವು ಅಲ್ಲಿ ಮಾಡತ್ತೀವಿ ಅದಕ್ಕೆ.
ಅಲ್ಲ, ಬೇರೆ ಬೇರೆ ಇವೆಂಟ್ ಆಯ್ಕೆ ಮಾಡ್ಕೊಡ್ರಿ.
ಅಂದ್ರೆ
ಅದ್ ಏನಾಕೈತಿ ಏನಾಕೈತಿ ಜಾ ಇಲ್ಲಿ ನೋಡಿ ಕೇಳ್ರಿ.
ಅಲ್ರಿ, ಈಗ ನಾವು ತಮ್ಗೆ ನಾಳೆ ಗೊತ್ತ.